ಎಲ್ಲರೂ ಬರ್ರಿ ಊಟ ಮಾಡು, ಭಾರಿ ರುಚಿಕರವಾದ ಬನ್ ಬಂಕಿ ಊಟ ತರಲೆ ಆ ರೀತಿ ಊಟ ಐತ್ರಿ ಇದು. ಹಾ ನೋಡ್ರಿ, ಹಾ ಹಾ ಇದು ನೋಡಿ ಟೇಸ್ಟ್ ರೀ, ಭಾರಿ ಭಾರಿ ಫಸ್ಟ್ ಕ್ಲಾಸ್ ಆಗೈತ್ರಿ. ದಪ್ಪ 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 ಬಡಿಬೇಕ್ರಿ. ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ ತಮ್ಮೆಲ್ಲರಿಗೂ. ತಾವು ಚೆನ್ನಾಗಿದ್ದೀರಂತ ಭಾವಿಸ್ತೀನಿ, ನಾನು ಚೆನ್ನಾಗಿದ್ದೀನಿ. ಇವತ್ತಿನ ದಿವಸ ನೋಡ್ರಿ, ಈಗ ಏನು ಮಾಡ್ತೀವಿ ಅಂದ್ರೆ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿ ಮಾಡ್ತೀನಿ ರೀ. ಅದು ಯಾವುದಂದ್ರೆ ದಪಾಟಿ. ದಪಾಟಿ ಮಾಡೋ ವಿಧಾನವನ್ನು ಹೇಳ್ತೀನಿ. ನಮ್ಮ ಉತ್ತರ ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಇದು ಭಾಳ ಮಾಡ್ತಾರೆ ರೀ ದಪಾಟಿ. ಎಲ್ಲ ಕಾರ್ಯಕ್ರಮಕ್ಕೆ ದಪಾಟಿ ಇಟ್ಟೇ ಇಟ್ಟೇ ಇರ್ತಾರೆ. ಯಾಕೆ ಇಟ್ಟಿರ್ತಾರೆ ಅಂದ್ರೆ ಅವು ತಾಳಕಿ ಬರ್ತಾವ್ರಿ ಮತ್ತು ಟೇಸ್ಟಿ ಆಕ್ಕಾವ್ರಿ. ಅದಕ್ಕೆ ನಿಮಗೆ ಏನು ಮಾಡ್ತೇನೆ ರೀ, ಇವತ್ತಿನ ದಿವಸ ದಪಾಟಿ ಯಾವ ರೀತಿಯಾಗಿ ಮಾಡ್ಬೇಕಂತ ಹೇಳ್ತೀನಿ. ಅದಕ್ಕೆ ಕಾಂಬಿನೇಷನ್ ಆಗಿ ಕಡ್ಲಿ ಬೇಳೆ ನೆನೆ ಹಾಕಿದ ಇದು ಮಾಡ್ತೇನೆ ರೀ, ಏನ ಪಲ್ಯ ಮಾಡ್ತೇನೆ ರೀ, ಉದುರು ಪಲ್ಯ ಅಂತಾರೆ ಅದನ್ನು. ಅದು ಭಾಳ ಚಲೋ ಆಕತ್ರಿ. ಅದಕ್ಕೆ ಮೊಸರು ಕಲಸಿದ ಅನ್ನ ಒಂದು ಕಾಂಬಿನೇಷನ್ ಬರ್ತದೆ ರೀ. ಮೊಸರು ಕಲಸಿದ ಅನ್ನ ಮತ್ತು ಕಡ್ಲಿ ಬೇಳೆ ಪಲ್ಯ, ಆಮೇಲೆ ಏನೈತಿ ಉಳ್ಳಿಗಡ್ಡಿ ಮತ್ತು ಚಟ್ನಿ, ಗುರಳಿ ಚಟ್ನಿ, ಅದು ಒಂದು ಅದಾವ್ರಿ. ಎಲ್ಲ ಚಟ್ನಿಗಳು ಹಾಕೊಂಡು ತಿಂದ್ರಿ ಇದು ಭಾರಿ ಟೇಸ್ಟ್ ಬರ್ತೈತೆ ರೀ, ಭಾರಿ ಹೆಲ್ತಿ ಆಗತ್ತೆ ರೀ, ಭಾರಿ ರುಚಿನೂ ಅದ ರೀ. ಅದಕ್ಕೆ ನಾನು ಇವತ್ತಿನ ದಿವಸ ಏನು ಮಾಡ್ತೇನೆ ರೀ, ದಪಾಟಿ ಮಾಡೋ ವಿಧಾನವನ್ನು ಹೇಳ್ಕೊಡ್ತೇನೆ ರೀ. ನೀವು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಇದಕ್ಕೆ ಪ್ರೋತ್ಸಾಹ ಕೊಡ್ರಿ. ನಮ್ಮ ನಿಮ್ಮ ಪ್ರೋತ್ಸಾಹ ಬೆಂಬಲ ಭಾಳ ಅವಶ್ಯ ಐತಿ. ಅದರಿಂದ ನೀವು ಎಷ್ಟು ಪ್ರೋತ್ಸಾಹ ಕೊಡ್ತೀರೋ ನಾವು ಹೊಸ ಹೊಸ ರೆಸಿಪಿಗಳು ಮಾಡೋಕೆ ನಮ್ಗೆ ಹುರುಪಾಕತ್ರಿ. ಅದಕ್ಕೆ ನೀವು ನಮ್ಮ ಚಾನಲ್ಗೆ Uday Uttara Karnataka Vlogs ಚಾನಲ್ಗೆ ನೀವು ಪ್ರೋತ್ಸಾಹ ಕೊಡ್ರಿ ಅಂತ ಹೇಳ್ತಾ ಈಗ ದಪಾಟಿ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ಹೇಳ್ತೀನಿ ರೀ. ನೋಡೋಣ ಬನ್ನಿ ಬನ್ನಿ. ನೋಡಿ ಸ್ನೇಹಿತರೆ, ನಮ್ಮ ಉತ್ತರ ಕರ್ನಾಟಕದಾಗ ದಪಾಟಿ ಅಂತ ಮಾಡ್ತಾರಲ್ಲ, ದಪಾಟಿ ಜೊತೆ ಕಾಂಬಿನೇಷನ್ ಆಗಿ ಈ ಕಡ್ಲಿಬೇಳೆ ಪಲ್ಯ ಮಾಡ್ತಾರೆ. ಕಡ್ಲಿಬೇಳೆ ಏನು ಮಾಡೀನಿ ನಾನು, ರಾತ್ರಿ ನೆನೆ ಇಟ್ಟೇನಿ ರೀ. ರಾತ್ರಿ ನೆನೆ ಇಟ್ಟ ನೀರೆಲ್ಲ ಚೆನ್ನಾಗಿ ಮೂರು ಸಲ ತೊಳೆದು ಇಟ್ಟೇನಿ ರೀ. ಇದನ್ನು ಏನು ಮಾಡ್ತೀವಿ ಈಗ ಅಬಡ ಜಬಡ ಅಂದ್ರೆ ಕಚ್ಚಾ ಇದು ಮಿಕ್ಸರ್ ಹಚ್ಕೋತೇನೆ ರೀ. ಭಾಳ ಸಣ್ಣವಾಗಿರ್ಬಾರ್ದು, ಭಾಳ ದಪ್ಪವಾಗಿರ್ಬಾರ್ದು. ಆ ರೀತಿಯಾಗಿ ಇದನ್ನು ಪಲ್ಯ ಮಾಡೋಕೆ ಹಚ್ಕೋದು, ಉದುರು ಬೇಳೆ ಪಲ್ಯ ಅಂತಾರೆ, ಇದನ್ನು ಮಾಡೋಕೆ ಹಚ್ಕೋತೀನಿ ರೀ. ಸ್ನೇಹಿತರೆ, ಈ ರೀತಿಯಾಗಿ ಮಿಕ್ಸರ್ ಹಚ್ಕೊಂಡೇನಿ ರೀ. ಭಾಳ ಸಣ್ಣವಾಗಿಲ್ಲ, ಭಾಳ ದಪ್ಪಾಗಿಲ್ಲ ನೋಡ್ರಿ. ಈಗ ಈ ರೀತಿಯಾಗಿ ಇರ್ಬೇಕು ರೀ. ಅಬಡ ಜಬಡ ಥರ ಕಚ್ಚಾ ಥರ ಈ ರೀತಿ ಮಾಡ್ಕೊಂಡ್ರಿ ಇದನ್ನು ಇನ್ನು ಪಲ್ಯ ಮಾಡುವ ವಿಧಾನ ತೋರಿಸ್ತೇನೆ ರೀ. ನೋಡಿ ಸ್ನೇಹಿತರೆ, ಕಾಯಕ್ಕೆ ಇಟ್ಟು ಎಣ್ಣೆ ಕಾಯಕ್ಕೆ ಇಡ್ತೇನೆ ರೀ. ಸ್ವಲ್ಪ ಎಣ್ಣೆ ಪ್ರಮಾಣ ಸ್ವಲ್ಪ ಚೊಲ್ತಂಗೆ ಹಾಕ್ಬೇಕು, ಯಾಕಂದ್ರೆ ಇದು ಡ್ರೈ ಇರ್ತೈತೆ ರೀ. ಇದು ಯಾವಾಗಲೂ ಈಗ ನೀರು ಹಚ್ಚಂಗಿಲ್ಲ ಏನಿಲ್ಲ. ಮತ್ತು ಇದೇನೈತೆ ರೀ, ಕೆಡೋದಿಲ್ಲ ರೀ. ಅದಕ್ಕೆ ಹೆಚ್ಚಿನ ಪ್ರಮಾಣ ಎಣ್ಣೆ ಹಾಕ್ಬೇಕು ರೀ. ಹಾಕೋದ್ರಿಂದ ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕತ್ರಿ ಇದನ್ನು. ಸ್ವಲ್ಪ ಸಾಸಿವೆ ಹಾಕ್ತೇನೆ ರೀ, ಒಂದು ಸ್ವಲ್ಪ ಜೀರಿಗೆ ಹಾಕ್ತೇನೆ ರೀ. ಒಂದು ಟೀ ಸ್ಪೂನ್ಕಿಂತ ಕಡಿಮೆ ಜೀರಿಗೆ ಸಾಸಿವೆ ಹಾಕಿರ್ತೇನೆ ರೀ. ಈಗ ಜೀರಿಗೆ ಸಾಸಿವೆ ಚಟ್ ಚಟ್ ಅನ್ನಕೈತಾರೆ ನೋಡ್ರಿ ಈಗ. ಸ್ವಲ್ಪ ಇದಕ್ಕೇನು ರೀ, ಬೆಳ್ಳುಳ್ಳಿ ಸ್ವಲ್ಪ ಹೆಚ್ಚು ಪ್ರಮಾಣ ಹಾಕ್ಬೇಕು ರೀ. ಇರೋದು ಬೆಳ್ಳುಳ್ಳಿ ಇಲ್ಲ, ಬೆಳ್ಳುಳ್ಳಿ ಸಾಸಿವೆ ಜೀರಿಗೆ ಒಳಗೆ ಇದು ಹೆಚ್ಚು ಹಾಕತ್ತಿರಲ್ಲ, ಅದಕ್ಕೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಬೇಕು ರೀ. ಕರಿಬೇವು ಸೊಪ್ಪ ಸ್ವಲ್ಪ ಹಾಕ್ತೇನೆ ರೀ.
ಈಗ ಅದನ್ನು ಕಡ್ಲಿ ಬೇಳೆ ನಾವು ಮಿಕ್ಸರ್ ಹಚ್ಚಿಂದ್ರೆ ಅಬಡ ಜಬಡ ಅದನ್ನು ಹಾಕ್ತೇನೆ ರೀ. ಹಾಕಿ ಆಡಿಸ್ಕೊತೇನೆ ರೀ. ಈಗ ಇದು ಚಪಾತಿ ಜೊತೆ ಮತ್ತು ಪರೋಟ ಜೊತೆ ಭಾರಿ ಕಾಂಬಿನೇಷನ್ ರೀ ಇದು. ರೊಟ್ಟಿ ಜೊತೆ ನಾವೆಲ್ಲ ಬುತ್ತಿ ಮಾಡ್ಕೊಂಡು ಊರಿಗೆ ಹೋಗ್ಬೇಕಾದ್ರೆ ಇದನ್ನು ಮಾಡ್ಕೊಂಡೋದ್ರೆ ಭಾಳ ಚಲೋ ರೀ. ಇದು ಕೆಡೋದಿಲ್ಲ, ಸ್ಮೆಲ್ ಬರಂಗಿಲ್ಲ. ಅದಕ್ಕೆ ಇದನ್ನು ಮಾಡ್ಕೊಂಡು ಹೋಗೋದು ಚಲೋ ಭಾಳ ರೀ. ಆಮೇಲೆ ಇದನ್ನೊಂದು ಬುತ್ತಿ ಬುತ್ತಿ ರೊಟ್ಟಿ ಅಂತ ಕೊಡ್ತಾರೆ ನಮ್ಮ ಉತ್ತರ ಕನ್ನಡದಾಗ ಏನು ರೀ. ಬುತ್ತಿ ರೊಟ್ಟಿ ಅಂತ ಕೊಡುವಾಗ ಇದನ್ನು ಪ ದಪಾಟಿ ಜೊತೆಗೆ ಇಟ್ಟಿರ್ತಾರೆ ರೀ. ಮತ್ತು ಸಜ್ಜಿ ರೊಟ್ಟಿ ಮಾಡಿರ್ತಾರಲ್ಲ, ಸಜ್ಜಿ ರೊಟ್ಟಿನೂ ಬುತ್ತಿ ರೊಟ್ಟಿ ಅಂತ ಬೀರ್ತಾರೆ, ಬೀರುದು ಅಂತಾರೆ ನಮ್ಮಲ್ಲಿ ಇಲ್ಲಿ. ಅದ್ರಾಗ ಕೂಡ ಇದನ್ನು ಇಟ್ಟಿರ್ತಾರೆ ರೀ. ಇದನ್ನು ಮೊಸರನ್ನ, ಆಮೇಲೆ ಹುಳ ಹುಳ ನುಚ್ಚತ್ ಮಾಡಿರ್ತಾರೆ ರೀ. ಗ್ರಾಮೀಣ ಭಾಗದಾಗ ಹುಳ ನುಚ್ಚತ್ ಮಾಡೋದು, ಹುಳ ನುಚ್ಚ, ಶೇಂಗಾ ಚಟ್ನಿ, ಪುಟಾಣಿ ಚ ಇದ್ರ ಚಟ್ನಿ, ಅಗಸಿ ಚಟ್ನಿ ಇವೆಲ್ಲ ರೊಟ್ಟಿ ಒಳಗೆ ಇಟ್ಟು ಬೀರ್ತಿರ್ತಾರೆ ರೀ. ಆ ಒಂದು ಕರ್ಚಿಕಾಯಿ ಈ ರೀತಿ ನಮ್ಮಲ್ಲಿ ಪದ್ಧತಿ ಅದ ರೀ. ಅದಕ್ಕೆ ಈ ರೀತಿ ನಾವು ಈಗ ನಾನು ದಪಾಟಿ ಜೋಡಿ ತಿನ್ನಾಕ ಇದನ್ನ ಕಾಂಬಿನೇಷನ್ ಆಗಿ ಕಡ್ಲಿಬೇಳೆ ಅಬಡ ಜಬಡ ಜಜ್ಜಿ ಒಗ್ಗರಣೆ ಹಾಕೊಳಕತ್ತೀನಿ ರೀ. ಅದಕ್ಕೆ ಸ್ವಲ್ಪ ಈಗ ಪ್ರಮಾಣ ತಕ್ಕ ಎಷ್ಟು ರುಚಿ ಬೇಕು ಅಷ್ಟು ಉಪ್ಪು ಹಾಕ್ತೇನೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನೆ ರೀ. ಈ ರೀತಿ ಡ್ರೈ ಆಗೇ ಮಾಡ್ಬೇಕು ರೀ ಇದನ್ನು. ಒಟ್ಟು ನೀರು ಹಚ್ಚೋಂಗಿಲ್ಲ ರೀ. ಅಂದ್ರೆ ನೀರು ಹಚ್ಲಿಕ್ರೆ ಭಾಳ ತಾಳ್ತೈತೆ ರೀ, ವಾಸನೆ ಬರಂಗಿಲ್ಲ, ಹಳಸಂಗಿಲ್ಲ. ಸ್ವಲ್ಪ ಅರ್ಶಿನ ಪುಡಿ ಹಾಕೋತೇನೆ ರೀ. ನೋಡಿರಿ, ಈ ರೀತಿ ಸಣ್ಣ ಉರಿ ಒಳಗೆ ಸಣ್ಣ ಕ್ಯಾಡ್ಸ್ಕೊತಿರ್ಬೇಕು ರೀ. ಆ ನೀರಿನ ಅಂಶದ ಏನು ಇದ್ರಾಗ ಬ ಕಡ್ಲಿ ಬೇಳೆ ನೆನೆ ಹಾಕಿರ್ತಿರಲ್ಲ, ಆ ನೆನೆ ಹಾಕಿದ್ರೆ ಮ್ಯಾಲೆ ನೀರಿನ ಅಂಶದ ಕೂಡ ಸುಟ್ಟು ಹೋಗ್ಬಿಡ್ತೈತೆ ರೀ ಅದ್ರಾಗ. ನೋಡಿ, ಇದಕ್ಕೆ ಡ್ರೈ ಐತ ರೀ. ಇದು ಭಾಳ ಚಲೋ ರೀ. ಎಲ್ಲೇ ಪ್ರವಾಸಕ್ಕೆ ಹೋದ್ರು ನೀವು ಕಟ್ಕೊಂಡು ಹೋದ್ರೆ ಒಟ್ಟು ಹಳಸೋದಿಲ್ಲ ನೋಡ್ರಿ. ನೋಡಿ ಸ್ನೇಹಿತರೆ, ಈ ರೀತಿ ಬೇದೈತಿ ಏನು ರೀ, ಇನ್ನೂ ಬೇಯಬೇಕು. ನಾವು ಇದಕ್ಕೆ ಏನು ಮಾಡ್ತೀವಿ, ಎಣ್ಣೆ ಎಷ್ಟು ಬೇಕು ಅಷ್ಟು ಎಣ್ಣೆ ಹಾಕ್ತೀವಿ. ಯಾಕೆ ಎಣ್ಣೆ ಒಳಗೆ ನಾವು ಫ್ರೈ ಮಾಡೋದು ಇದು ಏನು ತಳಗೆ ಹತ್ತಕತ್ತ ತಿಳ್ಕೊರಿ, ಸ್ವಲ್ಪ ಎಣ್ಣೆ ಹಾಕೋದ್ರಿ. ಒಂದು ಹತ್ತರಿಂದ ಐ ಹತ್ತು ನಿಮಿಷ ಕನಿಷ್ಠ ಬೇಯಿಸ್ಬೇಕು ರೀ, ಅಂದಾಗ ಚಲೋ ಆಕತ್ರಿ. ನೋಡಿರಿ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೋಬೇಕ್ರಿ. ಆ ಪೂರ್ತಿ ಅದು ಬೆಂದು ಬರ್ಬೇಕು. ಅಂದಾಗ ಏನೈತಿ ಅಗದಿ ಚಲೋ ಟೇಸ್ಟ್ ಬರ್ತೈತೆ ರೀ, ರುಚಿ ಆಕತ್ರಿ. ಇನ್ನೂ ಇದಕ್ಕೆ ಖಾರ ಹಾಕಿಲ್ಲ ರೀ, ಆಮೇಲೆ ಸ್ವಲ್ಪ ಖಾರ ಹಾಕೋತೇನೆ ರೀ. ನೋಡಿರಿ, ಈಗ ಮೇದದ ಸ್ವಲ್ಪ ಖಾರ ಹಾಕ್ತೇನೆ ರೀ. ಖಾರ ಹಾಕಿ ಹೆಚ್ಚು ಗಾಡ್ಸನ ಕಮ್ಮ ವಾಸನೆ ಬರಾಕತ್ತೆ ರೀ. ಇದನ್ನು ಮಹಾರಾಷ್ಟ್ರ ಒಳಗೆ ಹೆಚ್ಚು ಉಪಯೋಗ ಮಾಡ್ತಾರೆ ರೀ. ಮಹಾರಾಷ್ಟ್ರ ಜನ ಯಾವುದಾದ್ರು ರೀತಿ ಮಾಡೋ ಇದಕ್ಕೆ ಜಾಸ್ತಿ ಈಗ ಪೂರ್ಣಾವಳಿ ಅಂತ ಕರಿತಾರೆ ರೀ. ಮಹಾರಾಷ್ಟ್ರ ಒಳಗೆ ಪೂರ್ಣಾವಳಿ ಅಂತ ಕ ಅಂತಾರೆ ರೀ. ಈಗ ಭಾಳ ಇದು ಮತ್ತು ಇದು ಉಳ್ಳಾಗಡ್ಡಿ ಹಾಕಂಗಿಲ್ಲ ರೀ. ಉಳ್ಳಾಗಡ್ಡಿ ಹಾಕಿದ್ರೆ ಫೇಲ್ ಆಕತ್ತೆ ರೀ. ಬರೀ ಬೆಳ್ಳುಳ್ಳಿ, ಸಾಸ್ವೆ, ಜೀರಿಗೆ, ಉಪ್ಪು, ಏನು ರೀ, ಕರಿಬೇವು, ಏ ಆಮೇಲೆ ಏನೈತಿ ಖಾರ, ಅರ್ಶಿನ ಪುಡಿ ಇಷ್ಟೇ ಹಾಕಿ ಬೇಯಿಸ್ಬೇಕು ರೀ. ಈ ರೀತಿ ನೋಡಿರಿ ಮತ್ತೆ ಎಷ್ಟು ಚಲೋ ಆಕತ್ತೆ, ಇನ್ನೂ ಬೇಯ್ಬೇಕ್ರಿ ಅದು. ನೋಡಿ ಸ್ನೇಹಿತರೆ, ಇದಕ್ಕೆ ನೀವು ಹಸಿ ಮೆಣ್ಸಿನ್ಕಾಯಿ ಹಾಕಿ ಮಾಡ್ಬೋದು, ಹಸಿ ಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕಿ ಮಾಡ್ಬೋದು ಏನು ರೀ. ಹಂಗೂ ಬರ್ತೈತಿ, ಹಿಂಗೂ ಬರ್ತೈತಿ. ಸ್ವಲ್ಪ ಮಸಾಲೆ ಖಾರ ಹಾಕಿದ್ರೆ ಇದ್ರ ಟೇಸ್ಟೇ ಬೇರೆ ಆಕತಿ. ಸ್ವಲ್ಪ ಹಸಿ ಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ರೆ ಅದ್ರ ಟೇಸ್ಟೇ ಬೇರೆ ಆಕತ್ತೆ ರೀ. ಇದನ್ನು ಬೇಕಾದಷ್ಟು ಇದು ಇದು ತಿನ್ಬೋದು ರೀ.
ಇದನ್ನ ತಳಗೆ ಹತ್ತಕಂತ ಸ್ವಲ್ಪ ಕೆರ್ಕೋಬೇಕ್ರಿ, ಹಿಂಗೆ ಕೆದರಿ ಹಾಕೋಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ನೋಡ್ರಿ. ಈಗ ಪೂರ್ತಿ ಇದು ಪೂರ್ಣಾವಳಿ ಅಂತಾರೆ, ಮತ್ತು ಕಡ್ಲಿಬೇಳೆ ಅಬಡ ಜಬಡ ಪಲ್ಯನೂ ಅಂತಾರೆ ಇದಕ್ಕೆ. ಏನ್ರಿ ನೋಡಿ ಸ್ನೇಹಿತರೆ, ಉದುರು ಕಡ್ಲಿಬೇಳೆ ಉದುರು ಪಲ್ಯ ರೆಡಿ ಆಗೈತ್ರಿ. ಇದಕ್ಕೆ ಮಹಾರಾಷ್ಟ್ರ ಪೂರ್ಣಿಮ ಪೂರ್ಣಾವಳಿ ಅಂತಾರೆ. ಈಗ ರೆಡಿ ಆಗೈತ್ರಿ. ಏನು ಮಾಡ್ತೀನಿ ನೆಕ್ಸ್ಟ್ ರೀ, ಈ ಚಪಾತಿ ತಿನ್ನೋ ಕಾಂಬಿನೇಷನ್ ಆಗಿ ಮೊಸರು ಕಲಸಿದ ಅನ್ನ ಮಾಡ್ತೇನೆ ರೀ. ಈಗಾಗಲೇ ಅನ್ನ ಅನ್ನ ಮಾಡಿಟ್ಟೇನಿ ರೀ, ಸ್ವಲ್ಪ ಬಿಸಿ ಐತಿ, ಆರಕ್ಕೆ ಇಟ್ಟೇನಿ ರೀ, ಅದನ್ನು ಮಾಡಿ ತೋರಿಸ್ತೀನಿ ರೀ. ಅಲ್ಲಿವರೆಗೆ ನೀವೇನೈತಿ ಪೂರ್ತಿ ನೋಡುವವರೆಗೆ ಇದು ವಿಡಿಯೋ ಸ್ಕಿಪ್ ಮಾಡೋದು ಸಂಪೂರ್ಣವಾಗಿ ನೋಡ್ರಿ ಸ್ನೇಹಿತರೆ. ಇದನ್ನು ಮೊದಲು ಸ್ವಲ್ಪ ಅಕ್ಕಿ ನೆನೆ ಇಟ್ಟೇನಿ ರೀ. ನೆನೆ ಇಟ್ಟ ಕುಕ್ಕರಾಗ ಹಚ್ಚೀನಿ ರೀ. ಯಾವುದೇ ಅಕ್ಕಿಯಿಂದ ನೀವು ಮಾಡ್ಬೋದು. ಇದು ಮೊಸರನ್ನ, ಈ ಮೊಸರನ್ನನ ಬೇರೆ ರೀ, ನಾವು ಯಾವತ್ತೂ ಆ ಮೊಸರನ್ನ ಬೇರೆ. ಈಗ ಇದಕ್ಕೆ ತೆಗಿತೀವಿ ನೋಡ್ರಿ ಬುಟ್ಟಿಗೆ. ಈಗ ಈ ಸಜ್ಜಿ ರೊಟ್ಟಿ ಮತ್ತು ದಪಾಟಿ ಜೋಡಿ ತಿನ್ನೋ ಮೊಸರನ್ನ ಬೇರೆ ರೀ. ಇದಕ್ಕೇನು ಡ್ರೈ ಫ್ರೂಟ್ಸ್ ಅದು ಏನು ಹಾಕಂಗಿಲ್ಲ ರೀ, ಸಿಂಪಲ್ ಇರ್ತೈತೆ ರೀ. ಅದೇ ಪ್ರಕಾರ ಹಳ್ಳಿ ಒಳಗೆ ಹುಳ ನುಚ್ಚ ಅಂತೂ ಮಾಡ್ತಾರೆ ರೀ. ಏನು ರೀ, ಸ್ವಲ್ಪ ಅನ್ನ ಮೆತ್ತಗಾಗ್ಬೇಕು ರೀ. ಸ್ವಲ್ಪ ಇದು ಏನು ರೀತಿ ಆರಕ್ಕೆ ಬಿಡ್ತೀನಿ, ಸ್ವಲ್ಪ ಬಿಸಿ ಅದಲ್ಲ ಮೊಸರು ಹಾಕಕ್ಕೆ ಮತ್ತೆ ಹುಳಿ ಜಾಸ್ತಿ ಆಕತ್ತೆ ಅಂತೇಳಿ ಆರಿಸಿ ಹಾಕ್ತೀನಿ ರೀ. ಸ್ನೇಹಿತರೆ, ಈಗ ಅನ್ನ ಪೂರ ಆರೈತಿ ನೋಡಿ, ತಣ್ಣಗಾಗೈತಿ. ಇದಕ್ಕೆ ಏನು ಮಾಡ್ತೀನಿ, ಸ್ವಲ್ಪ ಮೊಸರು ಹಾಕೋತೀನಿ ರೀ. ಗಟ್ಟಿ ಮೊಸರು ಅದ, ಮನೆಯೊಳಗೆ ತಯಾರು ಮಾಡಿದ ಮೊಸರು ಇದು. ಏನು ರೀ ಗಟ್ಟಿ ನೋಡಿ ಹೆಂಗೆ ಕ ಗಟ್ಟಿ ಅದ ರೀ, ಬೆಣ್ಣೆ ತೆಗ್ದಂಗೆ ಹಾಕತ್ರಿ. ಮೊಸರು ಹಾಕೋತೀನಿ ರೀ. ಅದ್ರ ತಕ್ಕ ಸ್ವಲ್ಪ ಮೊಸರಿನ ಪ್ರಮಾಣ ಕಡಿಮೆ ಇಟ್ಟಿರ್ತೀನಿ ರೀ, ಯಾಕಂದ್ರೆ ನಮ್ಗೆ ಹುಳಿ ಜಾಸ್ತಿ ನಡೆಯಂಗಿಲ್ಲ ರೀ. ಅದಕ್ಕೆ ಏನು ಮಾಡ್ತೀನಿ, ಸ್ವಲ್ಪ ಹಾಲು ಹಾಕೋತೀನಿ ರೀ. ಇವು ಚಲೋ ಎಮ್ಮೆ ಹಾಲು ಅದ, ಎಮ್ಮೆ ಹಾಲು ರೀ. ಬೆಳ್ಳುಳ್ಳಿ ಹಾಕೀನಿ ರೀ. ಆಮೇಲೆ ಸ್ವಲ್ಪ ಜೀರಿಗೆ ಸಣ್ಣಗೆ ಇದು ಮಾಡಿ ಜೀರಿಗೆ ಹಾಕ್ತೀನಿ ರೀ. ಜೀರಿಗೆ ಕ ಕರಿಬೇವು ಏನು ರೀ. ಈಗ ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ಈಗ ಏನು ಮತ್ತು ಅನ್ನ ಮಾಡೋ ನಾವು ಸ್ವಲ್ಪ ಉಪ್ಪು ಉಪ್ಪು ಹಾಕಿರ್ತೀವಿ ರೀ ನಮ್ಮ ಸೈಡ. ಆ ರೀತಿ ಇದಕ್ಕೆ ಎಷ್ಟು ಬೇಕಾಟ್ ಉಪ್ಪು ಹಾಕ್ಕೊಂಡಿರ್ತೀನಿ ರೀ. ಈಗ ನೋಡಿ ಎಲ್ಲ ಈಗ ಹಾಕಿನ, ಈಗ ಸ್ವಲ್ಪ ಚೆನ್ನಾಗಿ ಕರ್ಸ್ಕೊತೀನಿ ರೀ ಅದನ್ನು ತೆಳಗ ಮೇಲೆ ಮಾಡಿ. ಅಂದ್ರೆ ಇದು ಮೊಸರನ್ನ ಅದ ರೀ. ಇದು ಮೊಸರನ್ನ ಅಂದರೆ ರೊಟ್ಟಿ, ಇದು ದಪಾಟಿ ಜೊತೆ ಎಲ್ಲಿ ಬುತ್ತಿ ಕಟ್ಟುವಾಗ ಇದೊಂದು ರೀತಿ ಅನ್ನ ರೀ. ನಾವು ದಿನ ಆ ಮೊಸರನ್ನ ಮಾಡೋದು ಅನ್ನ ಬೇರೆ ರೀ, ಈ ಅನ್ನ ಮಾಡೋದು ಬೇರೆ. ಈಗ ಯಾವ ಡ್ರೈ ಫ್ರೂಟ್ಸ್ ಅದು ಏನು ಇರಂಗಿಲ್ಲ, ಬರೀ ಮೊಸರ ಹಾಲು, ಆಮೇಲೆ ರೀತಿ ಸ ಕರಿಬೇವು, ಜೀರಿಗೆ ಹಾಕಿ ಮಾಡ್ತಾರೆ ರೀ. ಇದೇ ರೀತಿ ನಾವೆಲ್ಲ ಬುತ್ತಿ ಕಟ್ಕೊಂಡು ಹೋಗ್ಬೇಕಾರೆ ಇದು ಕಟ್ಕೊಂಡು ಮ್ಯಾಲೆ ಸ್ವಲ್ಪ ಸ್ವ ಕರ್ಬೇವು ಇದು ಕೊತ್ತಂಬರಿ ಸ್ವಚ್ಛ ಸಣ್ಣಗೆ ಹೆಚ್ಚಿನಿ ಕೊತ್ತಂಬರಿ ಹಾಕಾಕತ್ತೀನಿ ರೀ. ಸ್ನೇಹಿತರೆ, ಮೊಸರನ್ನ ರೆಡಿ ಆಗೈತ್ರಿ ಇದು. ಏನ್ರಿ ಇನ್ನು ಏನೈತಿ, ನಾನು ದಪಾಟಿ ಮಾಡೋ ವಿಧಾನವನ್ನು ಹೇಳ್ತೀನಿ, ಆ ಪ್ರೊಸೆಸ್ ಚಾಲು ಆಕತಿ. ಈ ವಿಡಿಯೋ ಸ್ಕಿಪ್ ಮಾಡಲಾರ್ದ ಮ ನೋಡ್ ನೋಡ್ರಿ, ಅಂದ್ರೆ ಪೂರ್ತಿ ಗೊತ್ತಾಕತ್ರಿ. ನೋಡಿ ಸ್ನೇಹಿತರೆ, ಈಗ ದಪಾಟಿ ಮಾಡೋಕೆ ಚಾಲು ಮಾಡ್ತೇನೆ ರೀ. ಅದಕ್ಕೆ ಏನೇನು ಬೇಕಾಗತ್ತಾವ ಒಂದೊಂದು ಐಟ ಐಟಮ್ಗಳು ಹಾಕೋತಕ್ಕೇನ್ರಿ. ನೋಡ್ರಿ, ಈಗ ಜೋಳದ ಹಿಟ್ಟ ಎರಡು ಗ್ಲಾಸ್ ಅಂದ್ರೆ ಒಂದು ಬ ಸ್ಟೀಲ್ ಬುಟ್ಟಿ, ಸಣ್ಣ ಬುಟ್ಟಿ ಒಂದು ಬುಟ್ಟಿ ತೊಗೊಂಡೇನಿ ರೀ. ಜೋಳದ ಹಿಟ್ಟು ರೀ ಚೆನ್ನಾಗಿ ಚಾನ್ಸಿನ್ರಿ, ಅದನ್ನು ಜಲ್ದಿ ಹಿಡಿದು ಏನು ರೀ. ಈಗ ಏನು ಮಾಡ್ತೀವಿ, ಅಕ್ಕಿ ಹಿಟ್ಟ ಸಣ್ಣದೊಂದು ಬೌಲ್ಲೇ ಒಂದು ಬೌಲ್ ಅಕ್ಕಿ ಹಿಟ್ಟು ಹಾಕೀನಿ ರೀ. ನೋಡಿರಿ, ಅಕ್ಕಿ ಹಿಟ್ಟು ಸ್ವಲ್ಪ ಕಪ್ಪ ಅಕ್ಕಿ ಹಿಟ್ಟು ಸ್ವಲ್ಪ ನೋಡ್ಕೊಂಡು ಹಾಕ್ಬೇಕು ರೀ. ಏನು ರೀ. ಆಮೇಲೆ ಏನೈತಿ ಒಂದು ಬೌಲ್ ಪೂರ ಹಾಕೀನಿ. ಕಡಲೆ ಹಿಟ್ಟು ಬೇಸನ್ ಅಂತಾರಲ್ಲ, ಕಡಲೆ ಹಿಟ್ಟು ಒಂದು ಬಟ್ಲ ತೊಗೊಂಡೇನಿ ರೀ.
ಅದೊಂದು ಬಟ್ಲ ಹಾಕ್ತೇನೆ ರೀ. ಏನು ಈಗ ಏನೈತಿ, ಈಗ ಗೋಧಿ ಹಿಟ್ಟು ಸ್ವಲ್ಪ ಗೋಧಿ ಹಿಟ್ಟು ಪ್ರಮಾಣ ಕಡಿಮೆ ಹಾಕೋಬೇಕ್ರಿ. ಯಾಕಂತಂದ್ರೆ ಗೋಧಿ ಹಿಟ್ಟು ಹೆಚ್ಚು ಹಾಕಿದ್ರೆ ಹೊತ್ತಾಕತ್ತಾವ್ರಿ, ಅದಕ್ಕೆ ಸ್ವಲ್ಪ ಅದನ್ನು ಕಡಿಮೆ ಪ್ರಮಾಣ ಇಟ್ಕೊಂಡೀನಿ ರೀ. ಈಗ ನೋಡಿ ಸ್ವಲ್ಪ ಅರ್ಶಿನ ಪುಡಿ ಸ್ವಲ್ಪ ಹಾಕೋತೇನೆ ರೀ. ಹಾಂ, ಅರ್ಶಿನ ಪುಡಿ ಸ್ವಲ್ಪ ಹಾಕೋತೇನೆ ರೀ. ಆಮೇಲೆ ಏನೈತಿ, ಸ್ವಲ್ಪ ಅಜ್ವಾನ ಸ್ವಲ್ಪ ಕೈಲಿ ತಿಕ್ಕಿ ಅಜ್ವಾನ ಹಾಕೋತೇನೆ ರೀ. ಯಾಕೆ ಇದಕ್ಕೆ ದಪ್ಪಾಟಿಗೆ ಅಜ್ವಾನ ಬಿ ಹಾಕಬೇಕ್ರಿ, ಅಜ್ವಾನ ಹಾಕಿದ್ರೆ ಟೇಸ್ಟ್ ಬರ್ತೈತೆ ರೀ. ನೋಡಿರಿ ಈ ರೀತಿ ಗಸಗಸೆ ತಿಕ್ಕಿ ಅಜ್ವಾನ ಹಾಕೇನಿ ರೀ. ಸ್ವಲ್ಪ ಎಳ್ಳು, ಬಿಳಿ ಎಳ್ಳು ಹಾಕೋತೀನಿ ರೀ. ಈಗ ಈಗ ಬಿಳಿ ಎಳ್ಳು ಹಾಕೋದ್ರಿಂದ ಟೇ ಒಳಗೆ ಟೇಸ್ಟ್ ಬರ್ತೈತೆ ರೀ. ಸ್ವಲ್ಪ ಬಿಳಿ ಬಿಳಿ ಎಳ್ಳು ಹಾಕಿ ನೋಡಿರಿ, ಒಂದು ಟೀ ಸ್ಪೂನ್ದಷ್ಟು ಹಾಕೀನಿ ಟೋ ಹೆಚ್ಚಿಗೆ. ಆಮೇಲೆ ಏನೈತಿ, ಸ್ವಲ್ಪ ಖಾರ ಪುಡಿ, ಕೆಂಪು ಖಾರ ಪುಡಿ ಹಾಕ್ತೀನಿ ರೀ. ಖಾರ ಪುಡಿನ ನೋಡಿ ಹಾಕೋಬೇಕ್ರಿ, ನಿಮ್ಗೆ ಎಷ್ಟು ಖಾರ ತಿಂತೀರೋ ಆ ಪ್ರಮಾಣದ ಖಾರ ಪುಡಿ ಹಾಕೋಬೇಕು. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ಉಪ್ಪಿನ ಪ್ರಮಾಣ ಸ್ವಲ್ಪ ನೋಡಿ ಹಾಕ್ರಿ, ಕಡಿಮೆ ಆದ್ರೆ ಏನೋ ಏನಾಗ ನೋಡಿರಿ. ಈಗ ಅಷ್ಟು ಹಿಟ್ಟಿಗೆ ಅಷ್ಟು ಉಪ್ಪು ಹಾಕೈತೇನೆ ರೀ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಈಗ ಎಲ್ಲ ಹಾಕೊಂಡೇನಿ ರೀ. ಸ ಇದನ್ನ ಏನು ಮಾಡ್ತೀವಿ, ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಮ್ಯಾಲೆ ಮ್ಯಾಲೆ ಎಣ್ಣೆ ಹಾಕೋಬೇಕ್ರಿ. ಒಂದು ಚಮ ಒಂದು ಚಮಚೆ ಅಥವಾ ಯಾವ ದೀಡ್ ಚಮಚೆ ಅಷ್ಟು ಹಾಕೊಳ್ಳೋದು ನೋಡ್ಕೊಂಡು ಹಾಕೊಂಡು ನೋಡಿ ಚೆನ್ನಾಗಿ ಕೈ ಆಡಿಸೋದು. ಅದನ್ನು ಎಲ್ಲ ಮಿಶ್ರಣ ಆಗ್ಬೇಕ್ರಿ ಪೂರ್ಣಾಗಿ. ಈ ರೀತಿ ಮಿಶ್ರಣ ಮಾಡ್ಕೋತೀನಿ ರೀ. ನೋಡಿರಿ ಸ್ನೇಹಿತರಿಗೆ, ಅದು ಅಟ್ಟು ಚೆನ್ನಾಗಿ ಮಿಶ್ರಣ ಮಾಡ್ಕೊಂಡು ಅಟ್ಟು ಹಿಟ್ಟು ಕುಡೈತ್ರಿ. ಈಗ ನೀರು ಹಾಕಿ ಕಲ್ಸ್ಕೊತೀನಿ ರೀ. ಈಗ ಮತ್ತು ಇದಕ್ಕೇನು ಜಿಗಿ ಜಿಗಿ ಹಾಕ್ಬೇಕಂತೇನಿಲ್ಲ, ಜಿಗಿ ಹಾಕೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದ್ರಾಗ ಗೋಧಿ ಹಿಟ್ಟು ಬೇರೆ ಕುಡಿದಿತ್ತಿರಲ್ಲ, ಅದಕ್ಕೆ ಜಿಗಿ ಬರ್ತೈತಿ. ಜಿಗಿ ಹಾಕ್ಬೇಕಂತ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಇದನ್ನ ನಾವು ರೊಟ್ಟಿ ಹಿಟ್ಟು ಹೆಂಗೆ ನದ್ಕೋತೀವೋ ಅದ ಹದದಾಗ ನದ್ಕೋಬೇಕ್ರಿ, ಅಂದ್ರೆ ಚಲೋ ಆಕತ್ರಿ. ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಎಷ್ಟೆಷ್ಟು ಬೇಕೋ ಅಷ್ಟೆಷ್ಟು ನೀರು ಹಾಕಿ ನದ್ಕೋಬೇಕ್ರಿ. ನೋಡಿರಿ ಈಗ ಮತ್ತೆ ಎಷ್ಟೆಷ್ಟು ಬೇಕು ಅಷ್ಟು ನೀರು ಹಾಕೈತಿವಿ. ಮತ್ತು ಇದನ್ನ ಏನೈತಿ ತಣ್ಣೀರಾಗ ಮಾ ಕಲ್ಸ್ಕೋಬೇಕ್ರಿ, ಬಿಸಿನೀರಿನ ಅವಶ್ಯಕತೆ ಇಲ್ಲ. ತಣ್ಣೀರಲ್ಲಿ ನೀವು ಕಲಸಿದ್ರೆ ಚಲೋ ಆಕತ್ರಿ. ನಾವು ಎಷ್ಟು ಬೇಕು ನೀರು ಅಷ್ಟಷ್ಟು ಹಾಕೋತ ಅಷ್ಟಷ್ಟು ಹಾಕೋತ ಕಲ್ಸ್ಕೋತ ಹೋಗ್ಬೇಕ್ರಿ. ನೋಡಿ ಕಲರ್ ಹೆಂಗೆ ಬರಾಕೈತ್ರಿ ಒಳಗೆ. ಖಾರ ಪುಡಿ ಮತ್ತು ಚಿಲ್ಲಿ ಪೌಡ್ರ ಮತ್ತು ಅರ್ಶಿನ ಪುಡಿ ಹಾಕಿವ್ರಲ್ಲ, ಅದನ್ನ ಕಲರ್ ಬರ್ತೈತೆ ರೀ. ಈಗ ಮಾಡುವಾಗ ತೋರಿಸ್ತೀನಿ ರೀ ನಾ ಯಾವ ರೀತಿ ಮಾಡುವಾಗ. ಈ ರೀತಿ ಚರ ಚರ ನಾದ್ಬೇಕು ರೀ. ನಾವು ರೊಟ್ಟಿ ಹಂಗೆ ನಾ ರೊಟ್ಟಿ ಹಿಟ್ಟು ಹೆಂಗೆ ನಾದ್ಕೋತೀವೋ ಅಟ್ಟು ನಾದ್ಬೇಕು ರೀ. ಆ ಅಂದಾಗ ಅದು ಏನಾಕೈತಿ, ಹದ ಬರ್ತೈತೆ ರೀ. ಎಷ್ಟು ಹಿಟ್ಟು ಹದ ಆಕೈತೋ ಅಟ್ಟು ದಪಾಟಿ ಚಲೋ ಆಕಾವ್ರಿ. ದಪಾಟಿ ಚಲೋ ಆಗ್ಬೇಕಂದ್ರೆ ಹದ ಹದವಾಗಿ ಹಿಟ್ಟು ಕಲಸ್ಬೇಕು. ರೊಟ್ಟಿಗೆ ಹೆಂಗೆ ಕಲಸ್ತೀವ್ರಲ್ಲ ಅದೇ ರೀತಿ ಹದವಾಗಿ ಕಲಸ್ಕೋಬೇಕ್ರಿ. ಆ ರೀತಿ ಕಲಸಿದಾಗ ದಪಾಟಿ ಚಲೋ ಆಕಾವ್ರಿ. ನೋಡಿ ಅಷ್ಟಷ್ಟು ನೀರು ಹಾಕೊಳ್ಳೋದ್ರಿ. ನೀರು ಹಾಕೊಂಡು ಅಳಕ್ ಮಾಡ್ಕೊಳಂಗಲ್ಲ ರೀ. ಅಳಕ್ ಮಾಡ್ಕೊಂಡು ಮತ್ತೆ ಹಿಟ್ಟು ಹಾಕ್ಬೇಕಾಕತ್ರಿ. ಅದಕ್ಕೇನಾಕತಿ, ನಾವು ಎಷ್ಟು ಗಟ್ಟಿ ಇರ್ತೀವಿ ಬೇಕಾದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕೋತ ಇಟ್ಕೊಂಡು ಗಟ್ಟಿದ್ದು ಇಟ್ಕೊಂಡು ಹದ ಬೇಕಾದಂಗೆ ನಾವು ಕಲ್ಸ್ಕೊತ ಹೋಗ್ಬೇಕು. ನೋಡಿ ಹಿಂಗೆ ಚರ ಚರ ನಾದ್ಬೇಕು ರೀ. ಎಷ್ಟು ಎರಡು ಕೈಲಿ ನಾದಿದ್ರನ ಅದು ದಪಾಟಿ ಚಲೋ ಆಕತ್ರಿ. ನಾವು ರೊಟ್ಟಿ ಹಿಂಗೆ ನಾತೀವಿ ನೋಡ್ರಿ. ರೊಟ್ಟಿ ಮಾಡ್ಬೇಕಾರು ಎಂಬ ಭಾಳ ತಾಕತ್ಲಿ ನಾದ್ಬೇಕಾಗತ್ತೆ ರೀ. ಅಂದಾಗ ಏನಾಗತಿ, ರೊಟ್ಟಿ ಚಲೋ ಆಕ್ಕವ್ರಿ. ಅದೇ ರೀತಿ ಇದು ದಪಾಟಿಗೆ ಕೂಡ ಅದೇ ರೀತಿ ನಾದ್ಬೇಕ್ರಿ. ನೋಡ್ರಿ ಈ ರೀತಿ ಚರ ಚರ ನಾದ್ಕೋಬೇಕ್ರಿ. ನೋಡ್ರಿ ಎಷ್ಟು ಹದ ಆಗ್ಯದ ನೋಡ್ರಿ, ಎಷ್ಟು ಚೆನ್ನಾಗಾಗೈತಿ. ಈ ರೀತಿ ನಾವು ನಾದ್ಕೋಬೇಕ್ರಿ. ನಾದ್ಕೊಂಡಾಗ ನಮ್ಮ ದಪಾಟಿ ಭಾರಿ ಚಂದ ಕಾಣ್ತಾವ್ರಿ, ಭಾಳ ಚಲೋ ಬೇಸ್ ಬರ್ತಾವ್ರಿ, ಭಾಳ ಬಾಯಾಗ ರುಚಿ ಆಕ್ಕಾವ್ರಿ.
ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಹಿಟ್ಟು ಕಲಸ್ಕೊಂಡೀನಿ, ಹದಾಗೈತೆ ನೋಡ್ರಿ. ಈ ರೀತಿ ಉಳ್ಳಿ ಮಾಡ್ಕೋಬೇಕ್ರಿ. ನಾವು ಎಷ್ಟು ಬೇಕು ಅಷ್ಟು ಸೈಜ ಉಳ್ಳಿ ಮಾಡ್ಕೋಬೇಕ್ರಿ. ದೊಡ್ಡ ಸಣ್ಣ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊ. ಹಿಂಗೆ ಮತ್ತೆ ಚರ ಚರನ ಅದ್ಕೋಬೇಕ್ರಿ ಅಟ್ಟಟ್ಟು ಉಳ್ಳಿ ತೊಗೊಂಡ ಏನು ರೀ. ಆ ಕಡೆ ಹಂಚು ಕಾಯಕ್ಕೆ ಇಟ್ಟೀನಿ ರೀ. ಈ ದಪಾಟಿ ಏನೈತ್ರಿ ನಾಳೆಗೆ ಭಾಳ ಟೇಸ್ಟ್ ಬರ್ತೈತೆ ರೀ ಇವತ್ತಿನಕ್ಕಿಂತಲೂ ಏನು ರೀ. ಈಗ ನೋಡಿರಿ ರೊಟ್ಟಿ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಮಾಡ್ಕೋಬೇಕ್ರಿ. ಸ್ವಲ್ಪ ಏನು ಮಾಡಿದ್ರಿ, ಎಳ್ಳು ಹಚ್ಕೊಳ್ರಿ, ಬಿಳಿ ಎಳ್ಳು. ಬಿಳಿ ಎಳ್ಳು ಹಚ್ಚಿ ಮಾಡಿದ್ರು ನೋಡಿರಿ ಈ ರೀತಿ ಬಿಳಿ ಎಳ್ಳು ಹಚ್ಬೇಕ್ರಿ, ಅಂದ್ರೆ ಟೇಸ್ಟ್ ಬರ್ತದೆ. ನಾವು ಒಳಗೂ ಹಾಕಿವ್ರಿ ಇದ್ರಾಗ ಹಿಟ್ಟು ಕಲಸುವಾಗೂ ಎಳ್ಳು ಹಾಕಿವ್ ತೋರ್ಸೀನಿ ನಿಮ್ಗೆ. ಅದು ಸ್ವಲ್ಪ ಮ್ಯಾಲೆ ಹಾಕ್ರೆ ಈಗ ಸಜ್ಜಿ ರೊಟ್ಟಿ ಮಾಡುವಾಗ ಹೆಂಗೆ ಎಳ್ಳು ಹಚ್ಚಿರ್ತಾರಲ್ಲ ಆ ರೀತಿ ಮ್ಯಾಲೆ ಎಳ್ಳುಗಳು ಕಾಣ್ತಾವ್ರಿ. ಈ ರೀತಿ ಎಳ್ಳು ಹಚ್ಚಿ ಪ ಬಡ್ಕೋಬೇಕ್ರಿ. ಒಂದು ಸೈಡ್ ಕೈ ಹಿಡ್ಕೊಂಡು ರೊಟ್ಟಿ ರೊಟ್ಟಿ ಸೇಮ್ ರೊಟ್ಟಿ ಒತ್ತಲೇನು ಬಡಿಬೇಕ್ರಿ. ಮತ್ತು ರೊಟ್ಟಿ ಹದಾನ ಇದು ಹಿಟ್ಟು ಕಲಸಿದ್ದು ಇರ್ತೈತೆ ರೀ. ಯಾವ ರೀತಿ ನಾವು ರೊಟ್ಟಿ ಕಲ ಹಿಟ್ಟು ಕಲಿಸ್ತೀವೋ ಅದ ಹದದಾಗ ಇದು ಇರ್ತೈತೆ ರೀ. ನೋಡಿ ಯಾವ ರೀತಿ ರೌಂಡ್ ಆಗೈತೆ ನೋಡಿರಿ. ಹಿಂಗೆ ಬರಬರ್ತೇನೈತಿ ಎರಡು ಕೈಲಿ ಬಡಿಬೇಕ್ರಿ. ಮತ್ತು ರೊಟ್ಟಿ ಹಿಟ್ಟಿಗಿಂತಲೂ ಇದು ಸ್ವಲ್ಪ ಜಿಗಿ ಜಾಸ್ತಿ ಇರ್ತೈತೆ ರೀ. ಯಾಕೆ ಗೋಧಿ ಹಿಟ್ಟು ಹಾಕಿರ್ತೀವಲ್ಲ, ಆ ಗೋಧಿ ಹಿಟ್ಟು ಹಾಕಿದ್ದಕ್ಕೆ ಜಿಗಿ ಜಾಸ್ತಿ ಬರ್ತೈತೆ ರೀ. ನೋಡಿರಿ ದಪ್ಪ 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 ಬಡಿಬೇಕ್ರಿ. ದಂಡಿ ಮ ದಂಡಿ ಹೆಚ್ಚು ಬಡ್ಕೋಬೇಕ್ರಿ. ದಂಡಿಗೆ ದಿಪ್ಪ ಉಳಿತೈತೆ ಅಂತೇಳಿ ದಂಡಿಗೆ ಬಡ್ಕೋಬೇಕಂದ್ರೆ ನಡು ತಾನು ಹಿಗ್ತೈತೆ ರೀ ಅದು. ಎಷ್ಟು ದಂಡಿ ಬಡ್ಕೋತ ನೋಡ್ರಿ ಅಟ್ ನಡು ತಾನು ಹಿಗ್ಗಾಕತ್ತೈತೆ ರೀ. ಹಾಂ ನೋಡಿರಿ ಈ ರೀತಿ ಎಲ್ಲ ಮಾಡ್ಕೋಬೇಕ್ರಿ. ಈಗ ಹಂಚಕ್ಕೆ ಅದತ್ರಿ. ಈಗ ಇದನ್ನು ನೋಡಿರಿ, ಹುಣ್ಣಿಮೆ ಚಂದ್ರನಂತೆ ಹೊಳೆಯುತ್ತಿದೆ ನಮ್ಮ ಪ ದಪಾಟಿ. ಏನು ರೀ ಯಾವ ರೀತಿ ಕಲರ್ ಬಂದದ ನೋಡ್ರಿ. ಇನ್ನೂ ಮಾಡೋಣ ಬೇಯಾನ ಇನ್ನೂ ಕಲರ್ ಬರ್ತೈತೆ ರೀ. ಈಗ ಹಂಚಕ್ಕೆ ಆದತಿ, ಹಂಚಿಗೆ ಹಾಕೋತಿ ನೋಡ್ರಿ. ಹಾಂ ನೋಡ್ರಿ ಈಗ ನೋಡಿ ಯಾವ ರೀತಿ ಎಷ್ಟು ನೈಸ್ ಕಾಣಕತ್ತೈತೆ ನೋಡ್ರಿ. ಸ್ವಲ್ಪ ಅದಕ್ಕೂ ನೀರು ಹಚ್ಕೋಬೇಕ್ರಿ. ಯಾವ ರೊಟ್ಟಿಗೆ ಹೆಂಗೆ ನೀರು ಹಚ್ತೀವಲ್ಲ ರೊಟ್ಟಿ ಮಾಡುವಾಗ, ಯಾಕಂದ್ರೆ ಹಿಟ್ಟಿನಾಗ ಬಡ್ದಿತ್ತು ನೋಡ್ರಿ, ಹಿಟ್ಟು ಮ್ಯಾಲೆ ಹತ್ತಿರ್ತೈತೆ ರೀ. ಅದಕ್ಕೇನು ಮಾಡೋದು, ಸ್ವಲ್ಪ ಹಿಟ್ಟು ಹೋಗೋ ಸಲುವಾಗಿ ಸ್ವಲ್ಪ ಲೈಟಾಗಿ ನೀರು ಒರೆಸ್ಕೋಬೇಕ್ರಿ. ಅಂದ ಇಲ್ಲಾಂದ್ರೆ ದಪಾಟಿ ಏನಾಕೈತಿ, ಹಿಟ್ಟು ಹಿಟ್ಟು ಕಾಣಕತ್ತಾವ್ರಿ. ಹಾಂ ನೋಡಿರಿ, ಇದು ಪೂರ ಹಿಟ್ಟು ಹೋಗ್ಬೇಕ್ರಿ. ಅದೆಲ್ಲ ಎಲ್ಲೆಲ್ಲಿ ಹಿಟ್ಟು ಕಾಣ್ತೈತೆ ಅಲ್ಲಿ ಹಿಟ್ಟಕ್ಕೆ ನೀರಲ್ಲೇ ಒರೆಸ್ಕೋಬೇಕ್ರಿ. ಇನ್ನು ವಿಶೇಷ ಅಂದ್ರೆ ಏನು ರೀ ದಪಾಟಿಗೆ, ಇನ್ನೊಂದು ನಾವು ರೊಟ್ಟಿಗೆ ಏನು ಮಾಡ್ತೀವಿ, ನೀರು ಅಟ್ಟ ಹಚ್ಕೊಂಡ್ಬಿಡ್ತೀವಿ ರೀ. ದಪಾಟಿಗೆ ಏನು ಮಾಡ್ತೀವಿ ಮಾಡ್ತೀವಿ ರೀ, ಎಣ್ಣೆ ಹಾಕೋತೀವಿ ನೋಡ್ರಿ. ಹಾಂ ಹಿಂಗೆಲ್ಲ ಸೈಡ್ ಎಣ್ಣೆ ಹಾಕೋಬೇಕ್ರಿ. ಎಣ್ಣೆ ಹಾಕೋದ್ರಿಂದ ದಪಾಟಿ ಟೇಸ್ಟ ಚೇಂಜ್ ಆಕತ್ರಿ. ಏನು ರೀ ಎಣ್ಣೆ ಹಾಕು, ರೊಟ್ಟಿಗೆ ಎಣ್ಣೆ ಹಾಕಂಗಿಲ್ಲ ರೀ, ಬರೀ ಹಿಟ್ಟು ನೀರಲ್ಲಿ ಹಚ್ಚಿರ್ತೀವಿ. ಇದಕ್ಕೆ ಏನೈತೆ ರೀ, ಎಣ್ಣೆ ಹಾಕೋಬೇಕ್ರಿ. ಎಣ್ಣೆ ಹಾಕೊಂಡೆ ಎರಡು ಮೈ ಬೇಸ್ಕೋಬೇಕ್ರಿ. ಈಗ ನೋಡ್ರಿ ಒಂದು ಮೈ ಬೆದತ್ರಿ, ತಿರುವಿ ಹಾಕ್ತೀನಿ ರೀ. ಇನ್ನು ಇನ್ನು ಎರಡನೇ ಮೇಯ ಈಗ ನೋಡಿರಿ ಈ ರೀತಿ ಎತ್ತಿ ನೋಡ್ರಿ. ಹಾಂ ನೋಡಿರಿ ಯಾವ ರೀತಿ ಆಯ್ತು. ಈ ಮೈಗೂ ಸ್ವಲ್ಪ ಎಣ್ಣೆ ಹಾಕಬೇಕ್ರಿ. ಯಾಕೆ ಇಲ್ಲ ಅಂದ್ರೆ ಅದು ಎಣ್ಣೆ ಹಾಕಿರನ ದಪಾಟಿ ರುಚಿ ಬರ್ತೈತೆ ರೀ. ಯಾಕಿದು ಇವತ್ತು ತಿನ್ನೋಕ್ಕಿಂತಲೂ ಬಿಸಿ ದಪಾಟಿ ತಿನ್ನೋಕ್ಕಿಂತಲೂ ಆರಿದ ದಪಾಟಿ ತಿನ್ಬೇಕ್ರಿ. ನೋಡಿರಿ ಇದು ಜೋಡಿ ಹೆಂಗೆ ಬರ್ತೈತೆ ರೀ ಈ ದಪಾಟಿ, ಮೊಸರು ಕಲಸಿದ ಅನ್ನ ಏನು ರೀ, ಆಮೇಲೆ ಚಟ್ನಿ, ಉಳ್ಳಿಗಡ್ಡಿ ಎಲ್ಲ ಹಚ್ಕೊಂಡು ತಿಂದ್ರಿ ಭಾರಿ ನೋಡ್ರಿ ಇದು. ಇದು ಇದು ನಮ್ಮ ಉತ್ತರ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಜಾಸ್ತಿ ಪ್ರಮಾಣ ಎಲ್ಲ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಇದನ್ನು ಮಾಡ್ತಾರೆ ರೀ. ನಾಲ್ಕು ದಿವ್ಸ ಇಟ್ಟು ತಿನ್ನಕ್ಕೆ ಬರ್ತೈತೆ ಅಂತೇಳಿ. ಮತ್ತು ಹುಡುಗರಂತೂ ಕೊಟ್ಬಿಟ್ರಿ ರೀ ಸ ಮನಗಂಡ್ರಿ. ಈಗ ಮಸಾಲೆ ಹಪ್ಪಳ ಅಂತ ಮಾಡ್ತಾರಲ್ಲ, ಆ ಟೈಪ್ ಇದು ಒಂದು ಟೇಸ್ಟ್ ಬರ್ತೈತೆ ರೀ. ನೋಡಿರಿ ಸ್ನೇಹಿತರೆ, ಮತ್ತೆ ಎಣ್ಣೆ ಹಾಕ್ಕೊಂಡೀನಿ ರೀ. ಮತ್ತು ನಾವು ಎಣ್ಣೆ ಎಟ್ಟು ಹಚ್ತೀವೋ ಅಷ್ಟು ದಪಾಟಿ ಚಲೋ ಆಕಾವ್ರಿ. ಎಣ್ಣೆಯಾಗ ಬೇಯಿಸ್ದಂಗೆ ರೀ ಇದನ್ನು. ಏನು ಏನೈತಿ ಭಾರಿ ಇದನ್ನು ಇದೇ ರೀತಿ ಏನೈತಿ. ಮತ್ತೊಂದು ಈಗ ಒಂದು ನೋಡಿರಿ, ತೆಗೆದು ಹಾಕ್ತೀನಿ ನೋಡ್ರಿ. ಈಗ ಸ್ವಲ್ಪ ಒಲಿ ಸಣ್ಣ ಮಾಡ್ಕೋತೀನಿ ರೀ. ಹಾಂ ನೋಡಿರಿ ಯಾವ ರೀತಿ ನೈಸ್ ಆಗೈತಿ ನೋಡಿರಿ ಸ್ನೇಹಿತರೆ. ಈ ರೀತಿ ಮತ್ತೆ ಎಳ್ಳು ಹಾಕ್ಕೊಂಡು ತಳಗ ಮೇಲೆ ಹಿಟ್ಟು ಹಚ್ಚಿ ದಪಾಟಿ ಬಡ್ಕೊಳಕತ್ತೀನಿ ನೋಡ್ರಿ. ಹಾಂ ನೋಡಿರಿ ಈ ರೀತಿಯಾಗಿ ಹಿಟ್ಟು ಮಾತ್ರ ಕೈಗೆ ಹತ್ತಬಾರ್ದದೆ ಹಿಟ್ಟು ಹಚ್ಚೋದ್ರಿ. ಹಿಟ್ಟು ಹಚ್ಚೋದು ಯಾಕಂದ್ರೆ ಅತ್ತ ಇದ್ರ ಹಿಟ್ಟು ಕೈಗೆ ಹತ್ಕೋಬಾರ್ದು ಅಂತೇಳಿ ಹಿಟ್ಟು ಹಚ್ಚಿ ಬಡ್ಕೋಬೇಕ್ರಿ. ಹಾಂ ನೋಡಿರಿ ಈ ರೀತಿಯಾಗಿ ರೌಂಡ್ ಆಕತ್ರಿ, ಚಂದ ಆಕತಿ, ಭಾರಿ ಆಕತಿ ನೋಡ್ರಿ ಇದು. ಹಾಂ ನಾವು ಎಷ್ಟು ಬೇಕೋ ಅಷ್ಟು ದೊಡ್ಡ ಮಾಡ್ಕೋಬೋದು ರೀ. ಹಾಂ ಸಣ್ಣವನು ಮಾಡ್ಕೋಬೋದು, ದೊಡ್ಡನು ಮಾಡ್ಕೋಬೋದು. ನಾವು ಉಳ್ಳಿ ಯಾವ ರೀತಿ ಹಿಡಿತೀವೋ ಆ ರೀತಿ ಹಾಕವ್ರಿ. ಈಗ ನೋಡಿರಿ ಇದು ಆಯ್ತು. ಈಗ ಅದೇ ರೀತಿ ಏನೈತ್ರಿ ಇದನ್ನು. ಹಾಂ ನೋಡಿರಿ ದಂಡಿ ದಂಡಿ ದಪ್ಪ ಆಗಬಾರ್ದ್ರೆ ಮತ್ತು ದಂಡಿ ತೆಳಗಾಗ್ಬೇಕ್ರಿ. ಎಷ್ಟು ದಂಡಿ ತೆಳಗಾಗತ್ತೀವೋ ಅಷ್ಟು ಚಲೋ ಆಕತ್ರಿ ನೋಡಿರಿ. ಈಗ ಈಗ ಹಾಕ್ತೀವಿ ನೋಡ್ರಿ, ಇದನ್ನು ಅಮಾತ ತೊಗೋಬೇಕ್ರಿ. ಹಾಂ ನೋಡಿರಿ, ಹಾಂ ನೋಡಿರಿ ನೀರು ಚೆಂದಾಗಿ ಹಚ್ಕೋಬೇಕ್ರಿ, ಹಿಟ್ಟು ಕಾಣಬಾರ್ದು. ಹಿಟ್ಟ ಹಂಗೆ ಉಳ್ದು ಬಿಡ್ತೈತಿ ಅದು, ಹಚ್ಚಲಿಲ್ಲ ನೀರು ಸರಿಯಾಗಿ ಹಚ್ಚಲಿಲ್ಲ ಅಂದ್ರೆ ಬೆಳೆ ಬೆಳಗಾಗಿ ಬಿಡ್ತೈತೆ ರೀ. ಹಾಂ ನೋಡ್ರಿ ಈಗ ಪೂರ್ತಿ ಹತ್ತೈತಿಲ್ಲ ರೀ. ಹಾಂ ನೋಡ್ರಿ ಈಗ ಏನೈತಿ, ಸ್ವಲ್ಪ ಹಿಟ್ಟು ತೊಗೊಂಡ ಅದನ್ನು ಸ್ವಲ್ಪ ಒತ್ತಿ ಒತ್ತಿ ನೋಡ್ಬೇಕ್ರಿ. ಒತ್ತಿದ್ರೆ ಸ್ವಲ್ಪ ಸೈಲು ಆಕತ್ರಿ ಅದು. ಹಾಂ ನೋಡ್ರಿ ಈ ರೀತಿಯಾಗಿ. ಈಗೇನು ಮಾಡೋದು, ಸ್ವಲ್ಪ ಮ್ಯಾಲೆ ಎಣ್ಣೆ ಹಾಕೋದ್ರಿ. ಈಗ ನೀರಿನ ಅಂಶ ಕಮ್ಮಿ ಆತಲ್ರಿ, ಮ್ಯಾಲೆ ಎಣ್ಣೆ ಹಾಕೋದ್ರಿ ಈಗ. ಹಾಂ ನೋಡಿರಿ ಸುಂಬಲ್ ರೌಂಡ್ ಎಲ್ಲ ಎಣ್ಣೆ ಬಿಟ್ಕೋಬೇಕು, ಮ್ಯಾಲೆ ನಡು ಬಿಟ್ಕೋಬೇಕು. ಇದಕ್ಕೇನು ಪಕ್ತ ಎಣ್ಣೆ ಬೇಕು ನೋಡ್ರಿ. ಎಣ್ಣೆ ಇದ್ರನ್ನ ದಪಾಟಿ ಎದ್ದು ಕಾಣೋದ್ರಿ. ನೋಡ್ರಿ ಯಾವ ರೀತಿ ಅದ. ಇನ್ನೇನು ಮಾಡೋದು, ಸಾವಕಾಶ ತಿರುವಾಕೊಂಡ್ರಿ. ಇಲ್ಲಿ ನೋಡ್ರಿ. ಹಾಂ ಈಗ ಎಣ್ಣೆ ಮೇ ಬೆಸಕತ್ತಿಲ್ರಿ, ಈಗ ತಿರುವಿ ಹಾಕಿದ್ಕು ಮತ್ತೆ ಎಣ್ಣೆ ಹಚ್ಕೋಬೇಕ್ರಿ. ಹಾಂ ನೋಡ್ರಿ ಈ ರೀತಿಯಾಗಿ ನಾವೇನು ಮಾಡ್ತೀವಿ ರೀ, ಇನ್ನು ಉಳಿದ ಹಿಟ್ಟಿಂದು ದಪಾಟಿ ಮಾಡ್ತೀವಿ ರೀ.
ಈ ರೀತಿ ನೋಡ್ರಿ, ಇದೇ ರೀತಿ ಮಾಡೋದು ನೀವು ಮಾಡಿರಿ ಮನೆಯೊಳಗೆ ಏನು ರೀ ಅಂದ್ರೆ ಗೊತ್ತಾಕತಿ ಏನು ರೀ. ಈಗ ಇದು ಭಾಳ ನಮ್ಮಲ್ಲಿ ಪ್ರಸಿದ್ಧ ರೀ. ಇದು ಮೇಲಿನ ಮ್ಯಾ ಮ್ಯಾಲಿನ ಮ್ಯಾಲೆ ನಮ್ಮಲ್ಲಿ ಮಾಡ್ತಾರೆ ರೀ ತುರ್ನ ದಪಾಟಿ ಅಂತೇಳಿ. ನಮ್ಮ ರೊಟ್ಟಿ ತಿಂದು ತಿಂದು ಬ್ಯಾಸರ ಆಗಿರ್ತದೆ ತಿಳ್ಕೊರಿ, ದಪಾಟಿ ಮಾಡಿ ತಿನ್ಬೋದು ರೀ. ಹಾಂ ನೋಡಿರಿ, ಈ ಅಡುಮೆ ಚೆನ್ನಾಗಿ ಬೇಯ್ಸಕತ್ತೀನಿ ರೀ. ಎಣ್ಣೆ ಹಾಕೋತ್ರಿ, ಎಣ್ಣೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕೋತ ಹಾಕೋದ ಮತ್ತೆ ಸಿಕ್ಕಂಗೆ ಎಣ್ಣೆ ಹಾಕಿ ಬಸಿವಂಗೆ ಮಾಡಬೇಡ್ರಿ. ಅದಕ್ಕೆ ಲೆವೆಲ್ ತಕ್ಕ ಎಣ್ಣೆ ಹಾಕ್ರಿ, ಎಷ್ಟು ಬೇಕೋ ಅಷ್ಟೇ ಎಣ್ಣೆ ಹಚ್ಚಿರಿ. ಎಣ್ಣೆ ಒಳಗೆ ಮಾಡಿದಂಗೆ ರೀ ಇದು. ಹಾಂ ನೋಡಿರಿ, ಈ ರೀತಿ ಬೇಯ್ತದ ರೀ. ಹಾಂ ನೋಡಿರಿ, ಉರಿ ಉರಿ ಸಣ್ಣ ಇಟ್ಕೋಬೇಕ್ರಿ, ಇಲ್ಲ ಅಂದ್ರೆ ಏನಾಕೈತಿ ಹಿಂಗೆ ಹೊತ್ತಾಕತ್ ಬಿಡ್ತೀವಿ. ಉರಿ ಸ್ವಲ್ಪ ಜಾಸ್ತಿ ಆದ್ರೆ ರೀ, ಎಷ್ಟು ಸಣ್ಣ ಉರಿ ಇರ್ತೈತಿ ಅಷ್ಟು ಚಲೋ ಬೇಕಾಗ್ತವ್ರಿ. ಮೊದಲು ಮತ್ತೆ ಚಲೋ ಇರ್ಬೇಕು ರೀ, ಆಮೇಲೆ ಹಾಕಿದ ಬಳಿಕ ಉರಿ ಕಮ್ಮಿ ಮಾಡ್ಕೋಬೇಕು ರೀ. ಹಾಂ ನೋಡಿರಿ, ಈ ಅದೇ ಇದೇ ರೀತಿ ಎಲ್ಲ ಪರೋಟ ಎಲ್ಲ ದಪಾಟಿಗಳು ಮಾಡ್ಕೋತೀನಿ ರೀ, ಮಾಡಿ ವಿಡಿಯೋ ತೋರಿಸ್ತೀನಿ ರೀ. ನೋಡಿರಿ ಸ್ನೇಹಿತರೆ, ಈಗ ನಾವು ಉತ್ತರ ಕರ್ನಾಟಕದ ದಪಾಟಿ ಮಾಡಿ ನೋಡ್ರಿ, ಪೂರ್ತಿ ಮಾಡಿ ಮುಗ್ಸೀನಿ. ಈಗ ಈ ರೀತಿ ಆಗ್ಯಾವ, ಎಷ್ಟು ಮೆತ್ತಗೆ ಆಗ್ಯಾವ ನೋಡ್ರಿ. ಹಾಂ ಎಷ್ಟು ನೈಸ್ ಆಗ್ಯಾವ, ಮೆತ್ತಗೆ ಆಗ್ಯಾವ, ಕಲರ್ ಬಂದವ. ಒಂದು ಸುಮಾರು ಒಂದು ಇಪ್ಪತ್ತರ ತನಕ ಆಗ್ಯಾವ ರೀ ಇವು. ಏನು ರೀ ಈ ರೀತಿ ನಾವು ನೀವು ಮನೆಯೊಳಗೆ ಮಾಡಿರಿ, ಯಾವ ರೀತಿ ಹಾಕದ್ ನೋಡಿರಿ, ಯಾವ ರೀತಿ ಬೆಸ್ಟ್ ಆಗ್ಯಾವ ನೋಡ್ರಿ. ಮತ್ತು ಎಣ್ಣೆ ಹೆಚ್ಚಿರ್ತೈತಲ್ಲ, ಇತ್ತು ಒಂದ್ರ ಮೇಲೆ ಒಂದೇ ಇಡ್ಬೇಕು ರೀ, ಇಟ್ರನ್ನ ಚಲೋ ಬರ್ತಾವೆ ರೀ. ಬರ್ರಿ ಬರ್ರಿ ಬನ್ನಿರಿ, ಎಲ್ಲರೂ ಬರ್ರಿ. ಇವತ್ತಿನ ದಿವಸ ನಾ ಏನು ಮಾಡಿ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಮಾಡಿ ನೋಡ್ರಿ. ಅದು ಏನಂದ್ರೆ ನೋಡ್ರಿ, ಇಷ್ಟು ಬಾಯ ನೀರು ಬರಾಕ್ತಾವ ಈಗ. ಏನ್ರಿ ದಪಾಟಿ, ದಪಾಟಿ ಅಂದ್ರೆ ಭಾಳ ಪ್ರಸಿದ್ಧ ರೀ ನಮ್ಮ ಕಡೆ ಕಡೆ ಉತ್ತರ ಕರ್ನಾಟಕದಾಗ ಮಹಾರಾಷ್ಟ್ರದಾಗ ಮಾಡೀನಿ ನೋಡಿ ಬರ್ರಿ. ಈಗ ಎಲ್ಲರೂ ಬರ್ರಿ ಊಟ ಮಾಡು, ಭಾರಿ ರುಚಿಕರವಾದ ಬನ್ ಬಂಕಿ ಊಟ ತರಲೆ ಆ ರೀತಿ ಊಟ ಐತ್ರಿ ಇದು. ಏನ್ರಿ ಅದಕ್ಕೆ ಇಲ್ಲಿ ನೋಡಿ ಏನೇನು ಮಾಡಿ ತೋರಿಸ್ತೀನಿ. ಇದು ದಪಾಟಿ ರೀ, ದಪಾಟಿ ಇದು ಮೊಸರು ನೋಡ್ರಿ, ಕೆನೆ ಮೊಸರು ತರ್ಲೆ, ಕೆನೆ ಮೊಸರು ರೀ. ಇವು ಉಳ್ಳಿಗಡ್ಡಿ ಸಣ್ಣಗೆ ತೆಳ್ಳಗಂಗೆ ಹೋಯ್ ಹೋಳಿಟ್ಟತ್ರಿ. ಇದು ಅಗಸಿ ಹಿಂಡ್ರಿ, ಇದು ಪುಟಾಣಿ ಚಟ್ನಿ ರೀ, ಇದು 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 ಕೊಬ್ಬರಿ ಚಟ್ನಿ ರೀ, ಇದೈತಿ ಗುರಳೆ ಚಟ್ನಿ ರೀ. ಇದು ನೋಡ್ರಿ ಕಡ್ಲಿ ಬೇಳೆ ನೆನೆ ಹಾಕಿ ಮಾಡೀನಿ ರೀ ಅದು ರೀ. ಇದು ಬದ್ನಿಕಾಯಿ ಪಲ್ಯ ರೀ, ಇದನ್ನು ಬದ್ನಿಕಾಯಿ ಪಲ್ಯ ವಿಡಿಯೋ ಮಾಡಿ ಹಾಕೀನಿ ರೀ, ಇದನ್ನು ನೋಡ್ರಿ. ಇದು ನೋಡ್ರಿ ಮೊಸರು ಕಲಸಿದಂದ್ರಿ, ಇದ್ರ ಜೊತೆ ಕಾಂಬಿನೇಷನ್ ಇವೆಲ್ಲ ರೀ. ಹಾಂ ನೋಡ್ರಿ, ಹಾಂ ಹಾಂ ಇದು ನೋಡ್ರಿ ಟೇಸ್ಟ್ ರೀ, ಭಾರಿ ಭಾರಿ ಫಸ್ಟ್ ಕ್ಲಾಸ್ ಆಗೈತೆ ರೀ. ನೀವು ಮನೆಯೊಳಗೆ ಮನೆಗೆ ಮನೆಯೊಳಗೆ ಮಾಡಿರಿ, ಮಾಡಿ ಕಿಸಿಂದ ಈ ರೀತಿ ತಿಂದು ನಮಗೆ ಕಮೆಂಟ್ ಮಾಡಿರಿ. ಇದು ಭಾರಿ ಸೂಪರ್ ರೀ, ಎಲ್ಲದಕ್ಕೂ ಉಪಯೋಗ ಮಾಡ್ತಾರೆ ಇದನ್ನು ಈ ಪ ದಪ ದಪಾಟಿಯನ್ನು. ನೀವು ಮಾಡಿ ನಮಗೆ ಕಮೆಂಟ್ ಮಾಡಿರಿ. ನೋಡಿರಿ ಮೊಸರು ಕಲಸಿದ ಅನ್ನ, ಆ ಮೊಸರು ಕಲಸಿದ ಅನ್ನ ಬೇರೆ ರೀ, ಇದು ನೋಡ್ರಿ ಇದು ಒಂದು ಬೇರೆ ರೀ. ಇದು ಭಾರಿ ಹೆಲ್ತಿ ಅದ ರೀ. ಹಾಂ ಸೂಪರ್ ಸೂಪರ್ ಎಂಥ ಸೂಪರ್ ಆಗೈತೆ ನೋಡ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ಈ ಒಳ ಮನೆಯೊಳಗೆ ಮಾಡಿರಿ, ಮಾಡಿ ನಮಗೆ ತಿಳಿಸ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ಏನು ರೀ ಭಾರಿ ಟೇಸ್ಟಿ ಉತ್ತರ ಕರ್ನಾಟಕದ ದಪಾಟಿ ವಿಡಿಯೋನ ಮುಗಿಸ್ತೀನಿ. ಬನ್ನಿ, ಧನ್ಯವಾದಗಳು.